ಪರಮಶಕ್ತಿಯಾಗಿರುವಂಥ ಸೂರ್ಯದೇವನನ್ನು ನೆನೆಯುತ್ತಾ ಈ ಜಾಗದಲ್ಲಿ ಆರಾಧನೆ ಆಗುತ್ತಿರುವಂಥ ಮಹಾಮಾತೆ ಆದಿಶಕ್ತಿ ತಾಯಿ ಹಾಗೆಯೇ ಈಶ್ವರ ದೇವರನ್ನು ಹಾಗೂ ಎಲ್ಲ ಪರಿವಾರ ದೈವ ದೇವರನ್ನು ನೆನೆಯುತ್ತಾ ಈ ದಿನ ಈ ನಮ್ಮ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿ ಕ್ಷೇತ್ರದ ಒಂದು ಶಕ್ತಿಯನ್ನು ಉತ್ತೇಜಿಸಿದ್ದು ಮಾತ್ರವಲ್ಲ, ಮೋಹನ್ ಸ್ವಾಮೀಜಿಯವರ ಮೂರ್ತಿಗೆ ಇವತ್ತು ಅವರ ಒಂದು ಆರಾಧನಾ ದಿನದಲ್ಲಿ ಒಂದು ಪುಷ್ಪಾರ್ಚನೆಯನ್ನು ಮಾಡಿ ನಮ್ಮೆಲ್ಲ ಸ ಭಗವದ್ಭಕ್ತರಿಗೆ ಒಂದು ಶಕ್ತಿಯನ್ನು ತುಂಬಿದಂಥ, ಆ ಸ್ವಾಮೀಜಿಯವರ ಒಂದು ಆತ್ಮಕ್ಕೂ ಶಕ್ತಿಯನ್ನು ತುಂಬಿದಂಥ ಇವತ್ತಿನ ಧರ್ಮಯೋಗಿ ಪ್ರಶಸ್ತಿಯನ್ನು ಪಡೆದುಕೊಂಡಂಥ ಒಂದು ಧಾರ್ಮಿಕ ಕ್ಷೇತ್ರದ ದೊಡ್ಡ ಶಕ್ತಿ ನಮಗೆ ಎಲ್ಲ ಯುವಕರಿಗಿರ್ಬೋದು, ಸಂಘಟನೆಯ ಯುವಕರಿಗಿರ್ಬೋದು, ಹಿಂದೂ ಸಮಾಜದ ಎಲ್ಲ ಹಿತಚಿಂತಕರಿಗಿರ್ಬೋದು, ಎಲ್ರಿಗೂ ಒಂದು ಮಾರ್ಗದರ್ಶಕರಾಗಿ ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ವಿದೇಶದಲ್ಲಿಯೂ ತನ್ನ ಒಂದು ಶಕ್ತಿಯನ್ನು ತೋರಿಸಿಕೊಂಡು ಆ ದೇವರ ಪ್ರೇರಣೆಯಿಂದಾಗಿ ಎಲ್ಲವೂ ಆಗ್ತಾ ಇರೋದು ಅವರಲ್ಲಿ, ಅದು ಅವರಿಂದ ಆಗ್ತಾ ಇರೋದಲ್ಲ, ಅವ್ರು ಯಾವತ್ತೂ ಹೇಳ್ತಾ ಇರ್ತಾರೆ. ಅಂಥ ಒಂದು ಪರಮ ಪೂಜ್ಯ ವಿನಯ ಗುರೂಜಿಯವರ ಪಾದಕ್ಕೆ ವಂದಿಸುತ್ತಾ ವೇದಿಕೆಯ ಮೇಲಿರುವಂಥ ಎಲ್ಲ ಹಿರಿಯರೇ, ಈ ಕ್ಷೇತ್ರದ ಧರ್ಮಾಧಿಕಾರಿಯಾದಂಥ ನನ್ನ ಆತ್ಮೀಯರು ಶ್ರೀ ಸುಕುಮಾರ ಸ್ವಾಮೀಜಿ, ಧರ್ಮದರ್ಶಿ ಸುಕುಮಾರ್ ರವರೇ, ಎಲ್ಲ ಹಿರಿಯರೇ ಹಾಗೂ ಸೇರಿರುವಂಥ ಎಲ್ಲ ಭಗವದ್ಭಕ್ತರೇ, ನಮಗೆಲ್ರಿಗೂ ಗೊತ್ತುಂಟು ಈ ಒಂದು ಕಾಡಿನ ಮಧ್ಯದಲ್ಲಿದ್ದಂಥ ಈ ಒಂದು ಕ್ಷೇತ್ರದಲ್ಲಿ ಮೋಹನ್ ಸ್ವಾಮೀಜಿಯವರು ಒಂದು ತನ್ನ ಹಠ ಸಾಧನೆಯ ಮುಖಾಂತರವಾಗಿ ಒಂದು ಸಿದ್ಧಿಯನ್ನು ಪಡೆದು ಈ ಕ್ಷೇತ್ರದಲ್ಲಿ ಆ ದೇವಿಯ ಆರಾಧನೆಯನ್ನು ಮಾಡಿಕೊಂಡು ಬಂದು ತನ್ನ ಜೀವಿತಾವಧಿಯ ಕೊನೆಯ ಕಾಲಘಟ್ಟದಲ್ಲಿ ಅವರಿಗೆ ಸಿಕ್ಕಿದಂಥ ಮಾರ್ಗದರ್ಶನ ಪ್ರಕಾರ ಆ ಈಶ್ವರನ ಸಾನ್ನಿಧ್ಯವನ್ನು ಇಲ್ಲಿ ಪ್ರತಿಷ್ಠಾಪಿಸಿ ಎಲ್ಲ ಈ ಕ್ಷೇತ್ರವನ್ನು ಪುನರುಜ್ಜೀವನ ಮಾಡುವಂಥ ಒಂದು ಜೀರ್ಣೋದ್ಧಾರ ಮಾಡುವಂಥ ಕೆಲಸವನ್ನು ಎಲ್ಲ ಕೆಲಸವನ್ನು ಪೂರ್ಣಗೊಳಿಸಿ ಆ ಒಂದು ಕೊನೆಯ ಕ್ಷಣದಲ್ಲಿ ಎಲ್ಲ ದೈವ ದೇವರುಗಳಿಗೆಲ್ಲ ಅಡ್ಡ ಬಿದ್ದು ಆ ಬಾಲಾಲಯದಲ್ಲಿರುವಂಥ ದೇವಿಯ ಎದುರು ಬಂದು ತನ್ನ ಒಂದು ಪ್ರಾಣವನ್ನು ದೇವರಿಗೆ ಅರ್ಪಿಸಿದಂಥ ಕೊನೆಯ ಕ್ಷಣದಲ್ಲಿ ಅವರಿಗೆ ತಾನು ಜೀವ ಈ ಒಂದು ಇದರಿಂದ ಲೋಕದಿಂದ ಬಿಟ್ಟು ಹೋಗ್ತೇನೆ ಅಂತ ಗೊತ್ತಿತ್ತು. ಅಂಥ ಒಂದು ಸಿದ್ಧಿಯನ್ನು ಪಡೆದುಕೊಂಡಂಥ ಒಂದು ಧರ್ಮಾತ್ಮ ಮೋಹನ್ ಸ್ವಾಮೀಜಿಯವರು ನಮ್ಮೆಲ್ಲ ಸಮಾಜಕ್ಕೆ ಇವತ್ತು ಇಂಥ ಒಂದು ಉತ್ತಮ ಕ್ಷೇತ್ರವನ್ನು ಅವರಲ್ಲಿ ಬಿಟ್ಟು ಹೋಗಿದ್ದಾರೆ.
ಉತ್ತಮ ಕುಟುಂಬವನ್ನು ಬಿಟ್ಟು ಹೋಗಿದ್ದಾರೆ. ಈ ಕ್ಷೇತ್ರವನ್ನೆಲ್ಲ ಬೆಳಗಿಸಲಿಕ್ಕೆ, ಈ ಕ್ಷೇತ್ರದ ಮುಖಾಂತರವಾಗಿ ಸಮಾಜದ ಎಲ್ಲರ ಉನ್ನತಿ ಆಗಬೇಕು, ಕಟ್ಟ ಕಡೆಯ ವ್ಯಕ್ತಿಗೂ ಒಂದು ಧರ್ಮದ ಮುಖಾಂತರ ನ್ಯಾಯ ಸಿಗಬೇಕು ಅಂತೇಳಿ ಈ ಕ್ಷೇತ್ರವನ್ನು ಅವರು ಬೆಳಗಿಸಿದ್ದಾರೆ. ಅದೀಗ ಈಡೇರ್ತಾ ಉಂಟು. ಆ ಒಂದು ಅವರ ಕನಸನ್ನು ಇವತ್ತು ಧರ್ಮಾಧಿಕಾರಿಯಾದಂಥ ಸುಕುಮಾರ್ರವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೂ ಅವರ ಎಲ್ಲ ಸಹೋದರರು, ಅವರ ತಾಯಿ ಎಲ್ಲರೂ ಸೇರಿ, ಇಡೀ ಕುಟುಂಬ ಸೇರಿ ಇವತ್ತು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ನಮ್ಮ ಹಿಂದೂ ಸಮಾಜಕ್ಕೆ ಒಂದು ದೊಡ್ಡ ಶಕ್ತಿ. ವರ್ಷಕ್ಕೆ ಎರಡು ಮೂರು ದಿನಗಳ ಕಾಲ ನಡೆಯುವಂಥ ಎಲ್ಲ ದೈವಗಳ ನೇಮೋತ್ಸವ ಇರ್ಬೋದು, ಪ್ರತಿ ಇಡೀ ವರ್ಷ ನಡೆಯುವಂಥ ಬೇರೆ ಬೇರೆ ಜಯಂತಿಗಳಲ್ಲಿ ನಡೆಯುವಂಥ ಬೇರೆ ಬೇರೆ ಧಾರ್ಮಿಕ ವಿಚಾರಗಳಿರ್ಬೋದು, ಇದೆಲ್ಲವೂ ಈ ಕ್ಷೇತ್ರಕ್ಕೆ ಮಾತ್ರ ಅಲ್ಲ, ಇಡೀ ನಮ್ಮ ಸಮಾಜಕ್ಕೆ ಒಂದು ಕೊಡುಗೆಯಾಗಿ ಇವತ್ತು ನಮ್ಮೆದುರುಂಟು. ಅಂಥದ್ರಲ್ಲಿ ಒಂದು ಆ ದೈವ ಪ್ರೇರಣೆ, ದೇವ ಪ್ರೇರಣೆಯಿಂದಾಗಿ ನಡ್ತಿರ್ಬೇಕಾದ್ರೆ ನಮ್ಮೆಲ್ರಿಗೂ ಒಂದು ಅವಕಾಶ. ಇವತ್ತು ನಾವು ಇಷ್ಟು ಜನ ಇಲ್ಲಿ ಭಾಗವಹಿಸಿದ್ದೇವೆ ಅಂತ ಹೇಳಿದರೆ ಅದು ಒಂದು ಆ ದೇವರ ಯೋಗ. ಇವತ್ತು ವಿನಯ್ ಗುರೂಜಿಯವರ ಪಾದಸ್ಪರ್ಶ ಆಗಿ ಇವತ್ತು ಅವರು ನಮ್ಮೊಟ್ಟಿಗಿದ್ದಾರೆ ಅಂದರೆ ಅದೊಂದು ಆ ದೇವರ ಯೋಗ. ಹಾಗೆ ನಮಗೊಂದು ನನಗೂ ಒಂದು ಯೋಗ ಸಿಕ್ಕಿದೆ ಈ ಕ್ಷೇತ್ರದಲ್ಲಿ. ನಾನು ಕಾಕತಾಳೀಯವಾಗಿ ಕೊನೆಯ ಕ್ಷಣದಲ್ಲಿ ಆ ಒಂದು ಜೀರ್ಣೋದ್ಧಾರ ಕಾಲಘಟ್ಟದಲ್ಲಿ ನಾನು ಸಿಕ್ಕಿದ್ದು. ಹಾಗೆಲ್ಲ ಇಲ್ಲಿ ಕೆಲಸ ಆಗಿತ್ತು, ಏನು ಸ್ವಲ್ಪ ಏನೋ ಸಣ್ಣ ಪುಟ್ಟ ಕೆಲಸ ಬಾಕಿತ್ತು ಅಷ್ಟೇ. ಎಲ್ಲ ಕೆಲಸವನ್ನು ಅಯ್ಯನವರು ಮಾಡಿ ಮುಗಿಸಿದ್ರು. ಅಂಥ ಒಂದು ಸಂದರ್ಭದಲ್ಲಿ ನನಗೂ ಒಂದು ಅವಕಾಶ ಸಿಕ್ಕಿತ್ತು. ಹಾಗೆ ನಾವೆಲ್ಲರೂ ಸೇರಿ, ನೀವೆಲ್ಲರೂ ಸೇರಿದ್ದೀರಿ, ಒಂದು ಉತ್ತಮ ರೀತಿಯಲ್ಲಿ ಇಲ್ಲಿ ಒಂದು ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವ ಆಯಿತು. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಉತ್ತಮ ರೀತಿಯಲ್ಲಿ ಇಲ್ಲಿ ಏನುಂಟು, ಮೊನ್ನೆ ಒಂದೀಗ ಕಳ್ಳತನ ಆಗಿ ಹೋದಂಥದ್ದು ಅದು ಕೂಡಲೇ ಸಿಕ್ಕಿರುವಂಥದ್ದು ನಮಗೆಲ್ಲ ನಿದರ್ಶನ. ಅಂದರೆ ಇಲ್ಲಿ ಪ್ರತಿಯೊಂದು ದೈವಗಳಿಗೂ, ಪ್ರತಿಯೊಂದು ದೇವಿಗೆ, ಈಶ್ವರನಿಗೆ ಒಂದೊಂದು ಶಕ್ತಿ ಉಂಟು. ಪರಮ ಶಕ್ತಿಯಲ್ಲಿ ಇಲ್ಲಿ ಆರಾಧಿಸ್ತಾ ಇದ್ದಾರೆ. ಆದ್ದರಿಂದ ಮೊನ್ನೆ ಅದು ಆ ಒಂದು ವಸ್ತು ಕೂಡಲೇ ಸಿಕ್ಕಿತು. ಆದ್ದರಿಂದ ಈ ಒಂದು ನಮ್ಮ ತುಳುನಾಡಿನಲ್ಲಿ ಇರುವಂಥ ಎಲ್ಲ ದೈವಗಳು ಇಲ್ಲಿದ್ದಾರೆ. ಇದೊಂದು ವಿಶಿಷ್ಟ ಕ್ಷೇತ್ರ. ಎಲ್ಲ ದೈವಗಳ ಆರಾಧನೆ ಒಂದೇ ಕಡೆ ಸಿಗುವಂಥದ್ದು ತುಳುನಾಡಿನಲ್ಲಿ ಇಲ್ಲಿ ಮಾತ್ರ, ಬೇರೆ ಎಲ್ಲೂ ಇಲ್ಲ. ಅಂಥ ಒಂದು ಕ್ಷೇತ್ರ ನಮ್ಮ ನಮಗೆ ಸಿಕ್ಕಿರುವಂಥದ್ದು ಯೋಗ. ಇದೆಲ್ಲವನ್ನು ನಾವು ಮುಂದೆ ಮುಂದುವರಿಸಿಕೊಂಡು ಹೋಗುವ. ಆ ದೈವದೇವರ ಅನುಗ್ರಹ ನಮಗಿರಲಿ. ಗುರು ವಿನಯ ಸ್ವಾಮೀಜಿಯವರಂಥ ಧಾರ್ಮಿಕ ದಾರ್ಶನಿಕರ ಒಂದು ಆಶೀರ್ವಾದವು ಈ ಕ್ಷೇತ್ರದ ಮೇಲಿರಲಿ ಅಂತೇಳಿ ಹೇಳಿ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಈ ಕ್ಷೇತ್ರವನ್ನು ಬೆಳಗಿಸಲಿಕ್ಕೆ ತುಂಬ ಯೋಜನೆಗಳುಂಟು. ಇನ್ನೂ ಒಂದಷ್ಟು ವಾಸ್ತು ಪ್ರಕಾರ ಬದಲಾವಣೆಗಳಾಗಲಿಕ್ಕುಂಟು. ಮಾಡಿರುವಂಥದ್ದಲ್ಲ, ಬೇರೆಯೇ ಆಗ್ಲಿಕ್ಕುಂಟು, ಮಾಡಿರೋದಂತ ಮುಟ್ಲಿಕ್ಕಿಲ್ಲ, ಎಲ್ಲವೂ ಶಿಸ್ತುಬದ್ಧವಾಗಿ ಆಗಿದೆ. ಒಂದಷ್ಟು ವಿಚಾರಗಳು ಇನ್ನೂ ಇಲ್ಲಿ ಆಗ್ಲಿಕ್ಕುಂಟು. ಅದೆಲ್ಲವೂ ಆ ದೈವ ಪ್ರೇರಣೆಯಿಂದ, ದೇವ ಪ್ರೇರಣೆಯಿಂದ ನಮಗೆಲ್ಲ ಮಾಡುವ ಶಕ್ತಿಯನ್ನು ಅವರು ಅನು ಅನುಗ್ರಹಿಸಲಿ. ನೀವೆಲ್ಲರೂ ಪಾಲ್ಗೊಳ್ಳುವಂತೆ ಅವರು ಆ ಶಕ್ತಿಯನ್ನು ಆ ದೈವದೇವರು ಕೊಡಲಿ ಅಂತೇಳಿ ಹೇಳಿ ಈ ಸಂದರ್ಭದಲ್ಲಿ ನನಗೆ ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.